ಬಹಳಷ್ಟು ಭಾರತೀಯರು ಉತ್ಸುಕರಾಗಿದ್ದೇವೆ. ಹಾಗೂ ಒಂದೇ ಒಂದು ನಮ್ಮ ಭಾರತದ ಸನಾತನ ಧರ್ಮದಲ್ಲಿ ನಾವು ಪಾಲನೆ ಮಾಡುವಂಥದ್ದು ದೇವರ ಮೊರೆ ಹೋಗುವುದು. ಎಲ್ಲ ಶಕ್ತಿಕ್ಕಿಂತನೂ ಆ ಶಕ್ತಿ ಗಾಢವಾಗಿ ಇರ್ತೈತೆ ಅನ್ನುವಂಥದ್ದು ನಮ್ಮ ಭಾರತೀಯ ಸಂಸ್ಕೃತಿ. ಸೊ ಹಾಗಾಗಿ ಆ, ಏನು ಕಳೆದ ಮ್ಯಾಚ್ಗಳಲ್ಲಿ ಕೂಡ ನಾವು ನೋಡಿದ್ದೀರಿ, ಪ್ರವೀಣ್ ಶೆಟ್ಟಿ ಬಣ ಆವಾಗೂ ಕೂಡ ನಾವು ಸಾಕಷ್ಟು ಆ, ದೇವರ ಮೊರೆ ಹೋಗುವಂಥ ಕೆಲಸಗಳನ್ನು ಮಾಡಿದ್ದೀವಿ. ಏನು ಚಂದ್ರಯಾನ ಮಾಡುವಾಗ ಮತ್ತು ಕ್ರಿಕೆಟ್ ತಂಡದ ವಿಚಾರಗಳು ಬಂದಾಗ ಮತ್ತು ಈಗೂ ಕೂಡ ಬಂದಿದ್ದೇವೆ. ಒಂದೇ ಒಂದು ಬಹಳ ದೊಡ್ಡ ಮ ಆಶಾ ಮನೋಭಾವನೆಯಲ್ಲಿ ಈಗಾಗಲೇ ಪಟಾಕಿಗಳು ಕೂಡ ತಂದಿಟ್ಟಿದ್ದೇವೆ. ನೀವು ನಾವು ಕೂಡಿ ಸಂಭ್ರಮವನ್ನು ಆಚರಣೆ ಮಾಡೋಣ. ರಿಸಲ್ಟ್ ಬರಬೇಕಷ್ಟೇ, ರಿಸಲ್ಟ್ ನಮ್ಮ ಪರವಾಗೇ ಇರ್ತೈತೆ ಅನ್ನುವಂಥದ್ದು ಆಶಾ ಭಾವನಾ ಭಾವನೆಯಿಂದ ಪ್ರತಿಯೊಬ್ಬ ಭಾರತೀಯನ ಆಶೆ ಏನೈತೆ ಅಂದ್ರೆ ಭಾರತ ಗೆಲ್ಲಬೇಕು. ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ಹಾಗೂ ಶ್ರಮಜೀವಿ ಆಟೋ ಸಂಘ, ಯ- ದಿವಂಗತ ಲಕ್ಷ್ಮಣ್ ಹಿರೇಕರೂರು ಆಟೋ ಸಂಘದವರು ಎಲ್ಲರೂ ನಾವು ಕೂಡಿ ಭಾರತಾಂಬೆಯ ಸುಪುತ್ರರು ಎಲ್ಲರೂ ಜಯಶಾಲಿ ಆಗಿ ಬರಬೇಕನ್ನುವಂಥ ಆಶಯದೊಂದಿಗೆ ಇವತ್ತಿನ ದಿನ ಸಾಯಿಬಾಬಾ ಮಂದಿರದಲ್ಲಿ ಪೂಜೆಯನ್ನು ಮಾಡಿದ್ದೇವೆ. ಗೆದ್ದು ಬರ್ತಾರನ್ನುವಂಥದ್ದು ಮನೋ ಆಶೆಯಿಂದ ನಿಮ್ಮೆಲ್ಲ ಮಾಧ್ಯಮಗಳನ್ನು ಕರೆಸಿ ಈ ವಿಚಾರವನ್ನು ತಿಳಿಸ್ತಾ ಇದ್ದೇವೆ. ಮಂಜುನಾಥ್ ಲುತ್ತಿಮಠ್, ಧಾರವಾಡ ಜಿಲ್ಲಾಧ್ಯಕ್ಷರು.
ಹೊಳ್ಳಿ ಏನು ಕೇಳಬಾರ್ದು.